ಇದು I A S ಅಧಿಕಾರಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಸುಮಾರು ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ ಮಾರಿದಂತಹ I A S ಆಫೀಸರ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ನೂರು ಕೋಟಿ ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ ಮಾರಿದ I A S ಅಧಿಕಾರಿಯ ಕರ್ಮಕಾಂಡದ ಸುದ್ದಿ ಇದು. ಸರ್ಕಾರಿ ಭೂಮಿಯನ್ನೇ ಮಾರಿದ I A S ಆಫೀಸರ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. I A S ಅಧಿಕಾರಿ Vasanthi Amar ಅವರ ವಿರುದ್ಧ ಸರ್ಕಾರಿ ಭೂಮಿ ಮಾರಿದಂತಹ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ ಮಾರಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದ್ದು, ಇಲಾಖೆ ತನಿಖೆ ನಡೆಸೋಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಸೂಚನೆ ಕೂಡ ಕೊಟ್ಟಿದ್ರು. ಕಂದಾಯ ಇಲಾಖೆಯಲ್ಲಿನ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ ಅಕ್ರಮ ಸಾಬೀತಾಗಿರೋದು. ಪ್ರಾದೇಶಿಕ ಆಯುಕ್ತರು, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯಿಂದ ತನಿಖೆ ಆಗ್ತಾ ಇದ್ದು, ಅಕ್ರಮ ಸಾಬೀತಾಗಿರೋ ಹಿನ್ನೆಲೆಯಲ್ಲಿ I A S ಅಧಿಕಾರಿ Vasanthi Amar ವಿರುದ್ಧ ಎಫ್ಐಆರ್ಗೆ ಶಿಫಾರಸು ಕೂಡ ಹೊರಡಿಸಿದ್ದಾರೆ. I A S ಅಧಿಕಾರಿ ಆಗಿರೋ ಕಾರಣ ಕೋರ್ಟ್ ಅನುಮತಿ ಪಡೆದು ಎಫ್ಐಆರ್ ಹಾಕಬೇಕಾಗುತ್ತೆ. Vasanthi Amar ವಿರುದ್ಧ ಎಫ್ಐಆರ್ ದಾಖಲಿಸೋಕೆ ಕೋರ್ಟ್ ಈಗ ಸೂಚನೆ ಕೊಟ್ಟಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಇವರ ವಿರುದ್ಧ ಎಫ್ಐಆರ್ ದಾಖಲಾಗ್ಬೋದು. ಇವರ ಹೆಸರು I A S officer Vasanthi Amar ಅಂತ. ಇವರ ವಿರುದ್ಧ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಎಫ್ಐಆರ್ ಹಾಕ್ಬೋದು. ಕಾರಣ ಏನು ಅಂದ್ರೆ ನೂರು ಕೋಟಿ ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ ಮಾರಿದ್ದಾರೆ ಅಂತ. ಯಾರಿಗೆ ಮಾರಿದ್ದಾರೆ, ಯಾವಾಗ ಮಾರಿದ್ದಾರೆ, ಹೇಗೆ ಮಾರಿದ್ರು, ಯಾರ ಗಮನಕ್ಕೂ ಬಂದಿರ್ಲಿಲ್ವಾ? ಇದೀಗ ಕಂದಾಯ ಇಲಾಖೆಯಲ್ಲಿನ ಪ್ರಾಥಮಿಕ ತನಿಖೆಯಲ್ಲಿ ಇವರು ಅಕ್ರಮ ಮಾಡಿರೋದು ಸಾಬೀತಾಗಿದೆ. ಅಕ್ರಮ ಸಾಬೀತು ಹಿನ್ನೆಲೆಯಲ್ಲಿ ಈ ಆಫೀಸರ್, I A S officer ಏನಿದ್ದಾರೆ ವಾಸಂತಿ Vasanthi Amar ವಿರುದ್ಧ ಎಫ್ಐಆರ್ಗೆ ಶಿಫಾರಸು ಹೊರಡಿಸಲಾಗಿದೆ. ಬಟ್ ಇವರು ಕಾಮನ್ ಪೀಪಲ್ ಅಲ್ಲದೆ ಇರೋದ್ರಿಂದ, I A S officer ಆಗಿರೋದ್ರಿಂದ ಪರ್ಮಿಷನ್ ತಗೋಬೇಕಾಗತ್ತೆ ಕೋರ್ಟ್ ಕಡೆಯಿಂದ. ಸೊ ಕೋರ್ಟ್ ಸೂಚನೆ ಕೊಡ್ತಾ ಇದ್ದಂತೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಬಹುದು.
Vasanthi Amar ಹಾಗಾದ್ರೆ ನೂರು ಕೋಟಿ ಅಕ್ರಮ ಎಸಗಿರೋದು ನಿಜಾನ? ಮೇಲ್ನೋಟಕ್ಕೆ ಆರೋಪ ಸಾಬೀತಾದಂಗೆ ಕಾಣಿಸ್ತಾ ಇದೆ. ಕಂದಾಯ ಇಲಾಖೆಯಲ್ಲಿನ ಪ್ರಾಥಮಿಕ ತನಿಖೆಯಲ್ಲಿ ಈ ಅಕ್ರಮ ಸಾಬೀತಾಗಿದೆ. ಈಗ ಬೆಂಗಳೂರು ಉತ್ತರ ವಿಭಾಗದ ವಿಶೇಷ ಜಿಲ್ಲಾಧಿಕಾರಿಯಾಗಿದ್ರು ಈ Vasanthi Amar ಅವರು. ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನನ್ನ ಬೇರೆಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ. ಈಗ ಇವ್ರ ವಿರುದ್ಧ ಎಫ್ ಐ ಆರ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗ್ಬೋದು. ಇವರು ಡಿ ಸಿ ಆಗಿದಂತಹ ಸಂದರ್ಭದಲ್ಲಿ ಈ ಅಕ್ರಮ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಓಕೆ, ಏನಿದು ಅಕ್ರಮ ನೂರು ಕೋಟಿದು ಅಂತ ನೋಡ್ತಾ ಹೋಗೋಣ. ಇವರು ಬೆಂಗಳೂರು ಉತ್ತರ ವಿಭಾಗದ ವಿಶೇಷ ಜಿಲ್ಲಾಧಿಕಾರಿ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಒಂದು ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನನ್ನ ಬೇರೆಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರಂತೆ, ಮಾರಿದ್ದಾರೆ ಅಂತ. ಖಾತೆ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಮಾರಬಿಟ್ಟಿದ್ದಾರೆ. ದಾಸನಪುರ ಹೋಬಳಿ ಹುಚ್ಚಿನಪಾಳ್ಯ ಗ್ರಾಮದ ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ನಿಯಮ ಬಾಹಿರವಾಗಿ ಖಾಸಗಿಯವರಿಗೆ ಸರ್ಕಾರಿ ಭೂಮಿ ಮಾರಾಟ ಮಾಡಿದ್ದಾರೆ I A S officer ಇವರು. ನೂರು ಕೋಟಿಗೂ ಹೆಚ್ಚೆ ಹೆಚ್ಚಿಗೆ ಬೆಲೆ ಬಾಳುವಂತಹ ಹತ್ತು ಎಕರೆ ಇಪ್ಪತ್ತು ಗುಂಟೆ ಭೂಮಿ ಇದು. ಸರ್ವೆ ನಂಬರ್ ಎಂಟರಲ್ಲಿದ್ದ ಸರ್ಕಾರಿ ಭೂಮಿ ಹತ್ತು ಎಕರೆ ಇಪ್ಪತ್ತು ಗುಂಟೆ ಇದನ್ನ ಮಾರಿದ್ದಾರೆ. ಖಾಸಗಿ ಯಾರಿಗೆ ಮಾರಿದ್ದಾರೆ, ಯಾಕೆ ಮಾರಿದ್ರು, ಅವ್ರೇನ್ ಕೇಳ್ಕೊ ಬಂದ್ರು, ಇವ್ರ ಹುನ್ನಾರ ಏನಿತ್ತು ಅಲ್ಲ. ಇದೆಲ್ಲ ಹತ್ತೇ ಹತ್ತು ಎಕರೆ ಒಂದೊಂದು ಅಡಿನೂ ಬಿಡಲ್ಲಪ್ಪ ಗೌರ್ಮೆಂಟ್ ಅವರು. ರಸ್ತೆ ಮಾಡ್ಬೇಕಾದ್ರು ಅಷ್ಟೇ ಒಂದೊಂದು ಅಡಿಗೂ ಯೋಚನೆ ಮಾಡ್ತಾರೆ. ಬಟ್ ಇಲ್ಲಿ ಹೆಂಗೆ ಈ ಆಫೀಸರ್ಸ್ಗಳು ಇಷ್ಟೊಂದು ರಾಜಾರೋಷವಾಗಿ ಖುಲ್ಲಂ, ಇದೆಲ್ಲ ಹಗಲು ದರೋಡೆ ಅಂತಾರೆ, ಇನ್ನೇನು ಅನ್ನಲ್ಲ ಇದಕ್ಕೆ. ಇವಕ್ಕೆಲ್ಲ ಹಗಲು ದರೋಡೆ. ಒಂದ್ ವೇಳೆ ಈಗ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಎಫ್ ಐ ಆರ್ ಹಾಕ್ಬೋದು, ಕೋರ್ಟ್ ಪರ್ಮಿಷನ್ಗೆ ಕಾಯ್ತಾ ಇದ್ದಾರೆ. ಎಫ್ ಐ ಆರ್ ಆದ್ರೆ ತನಿಖೆ ಆರಂಭ ಆಗುತ್ತೆ. ಓಕೆ, ಇಂಥದ್ದೇನೋ ಒಂದು ಹಗಲು ದರೋಡೆ ಆಗಿದೆ ಅನ್ನುವಂತಹ ಅನುಮಾನ ಬಂದ ಬೆನ್ನಲ್ಲೇ ಇಲಾಖೆಯ ತನಿಖೆ ನಡೆಸೋಕೆ ಅಂತ ಕಂದಾಯ ಇಲಾಖೆ ಸಚಿವರು ಕೃಷ್ಣೇ ಬೈರೇಗೌಡರು ಸೂಚನೆ ಕೊಡ್ತಾರೆ. ಅದಾಗ್ತಾ ಇದ್ದಂತೆ ಈ ಕಂದಾಯ ಇಲಾಖೆಯಲ್ಲಿ ಪ್ರಾಥಮಿಕ ತನಿಖೆಯಲ್ಲೇ ಗೊತ್ತಾಗಿದೆ ಇವರು ಅಕ್ರಮ ಮಾಡಿರೋದು ಸಾಬೀತಾಗ್ತಾ ಇದೆ. ಈ ಬೆನ್ನಲ್ಲೇ ಎಫ್ ಐ ಆರ್ ಹಾಕೋಕೆ ಎಲ್ಲ ರೀತಿಯ ತಯಾರಿಗಳಾಗ್ತಾ ಇದೆ. ಈಗ ಕೋರ್ಟ್ಗೆ ಹೋಗಿ ಒಂದು ಪರ್ಮಿಷನ್ ತಗೊಬರ್ಬೇಕು. I A S officer ಆಗಿರೋದ್ರಿಂದ ಏಕಾಏಕಿ ಎಫ್ ಐ ಆರ್ ಹಾಕಕ್ಕಾಗಲ್ಲ. ಕೋರ್ಟ್ ಅನುಮತಿ ಕೊಡ್ತಾ ಇದ್ದಂತೆ ಎಫ್ ಐ ಆರ್ ಹಾಕ್ತಾರೆ. ಎಫ್ ಐ ಆರ್ ಹಾಕ್ತಾ ಇದ್ದಂತೆ ತನಿಖೆ ಮತ್ತಷ್ಟು ಚುರುಕುಗೊಳ್ಳುತ್ತೆ. ಈ ಮೇಡಮ್ಮು ಬೆಂಗಳೂರು ಉತ್ತರ ವಿಭಾಗದಲ್ಲಿ ವಿಶೇಷ ಜಿಲ್ಲಾಧಿಕಾರಿಯಾಗಿ ನೇಮಕ ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ದಾಸನಪುರ ಹೋಬಳಿ ಹುಚ್ಚಿನಪಳ್ಳಿ ಗ್ರಾಮದ ಸರ್ಕಾರಿ ಭೂಮಿಯನ್ನ, ಎಷ್ಟು ಒಂದಲ್ಲ ಎರಡಲ್ಲ, ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಾಗ, ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನನ್ನ ಖಾಸಗಿ ಅವರಿಗೆ, ಅಂದ್ರೆ ನೀವ್ ಯಾರೋ ಹೋಗಿ ದುಡ್ಡು ಕೊಡ್ತೀನಿ ನಮ್ಗೆ ಬರ್ಕೊಡಿ ಮೇಡಮ್ ಅಂತ ಕೇಳ್ದಂಗೆ, ದುಡ್ಡು ಕೊಡ್ತಿದ್ದಂಗೆ ಮೇಡಮ್ ಬರ್ಕೊಟ್ಬಿಟ್ಟಿದ್ದಾರೆ, ಖಾತೆನೇ ಮಾಡ್ಕೊಟ್ಬಿಟ್ಟಿದ್ದಾರೆ, ಮಾರ್ಬಿಟ್ಟಿದ್ದಾರೆ, ಗೌರ್ಮೆಂಟ್ ಜಾಗವನ್ನೇ ಮಾರಿದ್ದಾರೆ.